ಮನ್ನಣೆ ಮಾಡೋದಕ್ಕೂ ನಮ್ಮ ಸದನಕ್ಕೂ ನಿಮ್ಮಿಂದಲೇ ಪ್ರಾರಂಭ ಆಗುತ್ತೆ. ಇವೆರಡೂ ಆಗದೇ ಇದ್ರೆ ಇದು ಎಷ್ಟೇ ನಾವು ಪ್ರಯತ್ನ ಪಟ್ಟರು ಕೂಡ ಅನುಷ್ಠಾನದ ಮಟ್ಟದಲ್ಲಿ ಬಹಳ ಅಪಾಯ ಆಗುತ್ತೆ. ಕೋರ್ಟ್ಗೆ ಹೋಗ್ತಾರೆ, ಕೇಸ್ ಆಗುತ್ತೆ. ಬರೀ ಕಾರ್ಮಿಕ ಇಲಾಖೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಶಾಸನಬದ್ಧತೆ ಇರ್ತಕ್ಕಂಥದ್ದು ಆಗೋದಿಲ್ಲ ಅನ್ನೋದು ನನ್ನ ಭಾವ. ಇದನ್ನ ಗಂಭೀರವಾಗಿ ತಾವು ಯೋಚನೆ ಮಾಡಿ ಸುಲಭ ಇದೆ. ಎರಡು ಸದನಕ್ಕೆ ತಂದು ನಿರ್ಣಯ ಹಂಗೆ ಅದು ಹಿಂದೆ ಇತ್ತು, ಅದು ಹೋರಾಟ ಮಾಡಿಲ್ಲ, ಹಿಂದೆ ನಾವು ಕೊಟ್ಟಿದ್ದೀವಿ ಅದನ್ನೆಲ್ಲ. ಹೀಗಾಗಿ ಎಲ್ಲೂ ಕಾಯ್ದೆ ಆಗಿಲ್ಲ ಸರ್. ಆ ದೃಷ್ಟಿಯಿಂದ ನಾವು ಏನೇ ಮಾಡಿದ್ರು ಕೂಡ ತುಂಬಾ ದೊಡ್ಡ ಆ ಇದೆ ಸರ್ ಶಿಫಾರಸು, ಅದು ಕಾಯ್ದೆ ಆಗ್ಬೇಕು.
ಅನುಬಂಧಗಳಲ್ಲಿ ಈಗಾಗಲೇ ಬೇರೆ ಬೇರೆ ಕಡೆ ಕಾಯ್ದೆ ಆಗಿರುವಂಥದ್ದನ್ನು ಕೂಡ ಸಪೋರ್ಟ್.
ಅಲ್ಲ, ಅದು ಸರಿ, ಇವ್ರು ಮಾಡದೇ ಇದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ ಅಂತ ನಾನು. ಬರೀ ನಿಯಮ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆಮೇಲೆ I T B T ಸೇರಿಸ್ಬೇಕು.
ಸೇರಿಸಿ ಸೇರಿಸಿ.
ಹಾ,
ಒಂದು ನಿಮಿಷ.
ಆ,
ನಾವು ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದಲೇ ಈಗ ತಮ್ಮನ್ನು ಯಾಕೆ ನಾವು ಅಭಿನಂದನೆ ಮಾಡಬೇಕು ಅಂತಂದ್ರೆ, ತಮ್ಮ ಸರ್ಕಾರದ ಅವಧಿಯೊಳಗೆ ಇದಕ್ಕೆ ಪ್ರಥಮ ಆದ್ಯತೆಯ ಒಂದು ಸ್ಥಾನವನ್ನು ಕೊಟ್ಟು ಒಟ್ಟಿನ ಮೇಲೆ ಕಾಯ್ದೆ ಆಗಬೇಕು ಮತ್ತು ಅನುಷ್ಠಾನ ಆಗಬೇಕು. ಇದು ನಮಗೆ ಬಹಳ ಮುಖ್ಯವಾದ ನನಗನ್ನಿಸ ಪರಿಣಾಮಕಾರಿಯಾಗಿ ಒಡಲು ಕಾಣತಕ್ಕಂಥ ರೀತಿಯೊಳಗೆ ಇದು ಅನುಷ್ಠಾನ ಆಗಬೇಕು ಅನ್ನೋದು ಮಾತ್ರ ನಮ್ಮ ಮುಖ್ಯಮಂತ್ರಿಗಳು ತಯಾರಿಸ್ಬೇಕು.
ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಶ್ರೀ ಜಯಚಂದ್ರ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ರೇವಣ್ಣ ಅವರೇ, ಉಗ್ರಪ್ಪನವರೇ, ಮಾಜಿ ಇತರ ಎಲ್ಲ ಸ್ನೇಹಿತರು, ಸಿದ್ದರಾಮಯ್ಯನವರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಸರೋಜಿನಿ ಮಹಿಷಿ ಅವರ ವರದಿಯನ್ನ ಅಧ್ಯಯನ ಮಾಡಿ ಅವರ ಶಿಫಾರಸುಗಳನ್ನೆಲ್ಲ ಮತ್ತೊಮ್ಮೆ ತುಲನೆ ಮಾಡಿ ಒಂದು ಪರಿಷ್ಕೃತ ವರದಿಯನ್ನು ಕೊಡಲಿಕ್ಕೆ ಸಮಿತಿಯನ್ನು ರಚನೆ ಮಾಡಿತ್ತು. ಅದರಲ್ಲಿ ಈಗಾಗಲೇ ಸದಸ್ಯರುಗಳು ಯಾರ್ಯಾರಿದ್ರು ಅಂತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರೆಲ್ಲರೂ ಸೇರಿ ಈಗ ಒಂದು ವರದಿಯನ್ನು ಕೊಟ್ಟಿದ್ದಾರೆ, ಪರಿಷ್ಕೃತ ವರದಿ. ಅದು ಎರಡು ಭಾಗದಲ್ಲಿದೆ, ಭಾಗ ಒಂದು ಮತ್ತು ಭಾಗ ಎರಡು. ಒಂದು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ಅಂಶಗಳ ಶಿಫಾರಸುಗಳು. ಎರಡು ಭಾಗಗಳಲ್ಲಿ ವರದಿಯನ್ನ ಕೊಟ್ಟಿದ್ದಾರೆ. ನಾನು ಓದಿಲ್ಲ, ಈಗ ಇವೆರಡು ವರದಿಗಳನ್ನು ಓದಕ್ಕಾಗಿ ಓದಿಲ್ಲ, ಈಗಲೇ ನಾವು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಹಿಂದೇನು ಮುಖ್ಯಮಂತ್ರಿ ಚಂದ್ರು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ರು. ಅವರು ಒಂದು ವರದಿ ಕೊಟ್ಟಿದ್ರು
ಹದಿನಾಲ್ಕರಲ್ಲಿ, ಎರಡ್ ಸಾವಿರದ ಹದಿನಾಲ್ಕು ಕಾರ್ಮಿಕರ ಸಂಸ್ಥೆ
ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಒಂದು ವರದಿ ಕೊಟ್ಟಿದ್ರು, ಯಾವುದೋ ಒಂದು ಕಾರ್ಮಿಕ
ಫ್ರೀಡಂ ಪಾರ್ಕ್.
ಸಮಾವೇಶದಲ್ಲಿ.
ಈಗ ಅಧಿಕೃತವಾಗಿ ಒಂದು ವರದಿ ಈಗ ಬಂದಿದೆ. ಇದನ್ನು ನಾವು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಈಗೇನು ನಿಮ್ಮ ಉದ್ದೇಶ ಏನು ಅಂತಂದರೆ, ಇದಕ್ಕೊಂದು ಕಾನೂನಿನ ಚೌಕಟ್ಟಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿ ಅದು ಜಾರಿ ಆಗ್ತದೆ ಅಂತಕ್ಕಂಥದ್ದು ಉದ್ದೇಶ. ಅದನ್ನು ಕಾನೂನು ಇಲಾಖೆ ಜೊತೆ ಅವ್ರ ಜೊತೆ ಚರ್ಚೆ ಮಾಡಿ, ಕಾನೂನು ಮಂತ್ರಿಗಳು ಇಲ್ಲೇ ಇದ್ದಾರೆ, ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಯಾವ ರೀತಿ ಕಾಯ್ದೆ ರೂಪಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಮತ್ತು ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರದ ಉದ್ಯಮಗಳು ಮತ್ತು ಖಾಸಗಿ ಕ್ಷೇತ್ರ, ಈಗಾಗಲೇ ಪ್ರಸ್ತಾಪ ಮಾಡದಂತೆ ನಮ್ಮ ರಿಸರ್ವೇಷನ್ ಈಗ ಮಹತ್ವವನ್ನು ಕಳ್ಕೊತಾ ಇದೆ. ಕಾರಣ ಯಾಕಪ್ಪ ಅಂತಂದರೆ, ಹೆಚ್ಚು ಉದ್ಯೋಗ ಸೃಷ್ಟಿಯಾಗ್ತಕ್ಕಂಥದ್ದು ಖಾಸಗಿ ಕ್ಷೇತ್ರದಲ್ಲಿ. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ ಮಹತ್ವ ಕಳ್ಕೊತದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿ ಇರಬೇಕು ಅಂತಕ್ಕಂಥದ್ದು ಬಹಳ ದಿನಗಳಿಂದ ಒತ್ತಾಯಗಳು ಕೂಡ ಇದ್ದಾವೆ. ಸೊ ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕಾಗುತ್ತೆ ಲೀಗಲ್ ಆಗಿ. ಮತ್ತು ರಾಜ್ಯದಲ್ಲಿ ಕೈಗಾರಿಕಾ ಬೆಳವಣಿಗೆನೂ ಕೂಡ ಗಮನದಲ್ಲಿಟ್ಟುಕೋಬೇಕಾಗ್ತದೆ. ಈಗಾಗಲೇ ಹೇಳಿದ್ರಲ್ಲ ಮುಖ್ಯಮಂತ್ರಿ ಚಂದ್ರ ಅವರು, ಯಾರೋ ಒಬ್ಬರು ಹೋಗಿ ಕೋರ್ಟ್ಗೆ ಸ್ಟೇ ತಗೊಂಡ್ಬಿಟ್ರು ಅಂತ. ಸೊ ಇದನ್ನು ಕೂಡ ಗಮನದಲ್ಲಿಟ್ಟುಕೋಬೇಕಾಗ್ತದೆ ಅಂತಕ್ಕಂಥದ್ದು. ಮತ್ತು ಕೇಂದ್ರದ ಉದ್ಯಮಗಳು ಮತ್ತು ರಾಜ್ಯ ಸರ್ಕಾರ ಕನ್ನಡ ಅಭಿಪ್ರಾಯ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ, ಅದು ಆಗಲೇಬೇಕು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಎಲ್ಲ ಅಧಿಕಾರಿಗಳು ಕನ್ನಡ ಬಳಸಬೇಕು, ಎಕ್ಸೆಪ್ಟ್ ಬೇರೆ ರಾಜ್ಯಗಳ ಜೊತೆ ಕೇಂದ್ರದ ಜೊತೆ ವ್ಯವಹರಿಸುವಾಗ ಮಾತ್ರ ಇಂಗ್ಲೀಷ್ನಲ್ಲಿ ವ್ಯವಹಾರ ಇರಬೇಕು ಹೊರತು ಕನ್ನಡದ ಕರ್ನಾಟಕದಲ್ಲಿ ವ್ಯವಹರಿಸುವಾಗ ಅದು ಕನ್ನಡದಲ್ಲೇ ಇರಬೇಕು ಅಂತಕ್ಕಂಥದ್ದು ಮಾತಿಲ್ಲ. ಅದನ್ನು ನಾನು ಅಧ್ಯಕ್ಷನಾದ ಕೂಡ ಅದನ್ನು ಹೇಳ್ತಲೇ ಬಂದಿದ್ದೆ. ನಾನೇ ಆಗ ಕಾವಲು ಸಮಿತಿ ಅಂತಿತ್ತು ಎಂಬತ್ತ ಮೂರರಲ್ಲಿ ಕಾವಲು ಸಮಿತಿ ಅಂತೇಳಿ ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿಗಳಾಗಿರುವಾಗ ನನಗೆ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿ ನಾನು ಹೋಗಿ ಹೇಳಿದೆ, ನಾನೇನು ಸಾಹಿತ್ಯ ಎಲ್ಲ ಏನಿಲ್ಲ, ನನ್ನ ಯಾಕೆ ಸರ್ ಕಾವಲು ಸಮಿತಿ ಅಧ್ಯಕ್ಷರು ಮಾಡ್ತೀರಿ ಅಂತ.
ಎಂಬತ್ಮೂರು.
ಇಲ್ಲ ಇಲ್ಲ, ನೀವು ಇರಿ ಸ್ವಲ್ಪ ದಿನ, ಆಮೇಲೆ ನಿಮ್ಮನ್ನು ಮಂತ್ರಿ ಮಾಡ್ತೀವಿ ಕಾವಲು ಸಮಿತಿ ಅಧ್ಯಕ್ಷರಾಗಿ ಅಂತ ಹೇಳಿದ್ರು. ನಾನು ಒಂದು ವರ್ಷ ಕಾಲ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ಆಮೇಲೆ ಅವರು ನರಸಿಂಹಯ್ಯನವರು, ಆಮೇಲೆ ಅದಕ್ಕಿಂತ ಮೊದಲು ಒಬ್ಬರು ನಮ್ಮ ಗಜೇಂದ್ರ ಗಡದವರು ಯಾರು, ಇದು ಜ್ಞಾನದೇವ್ ದೊಡ್ಡಮೇಟಿ, ನನ್ನ ನಂತರ ಜ್ಞಾನದೇವ್ ದೊಡ್ಡಮೇಟಿ ಆದರು. ಆಮೇಲೆ ಪಾಟೀಲ್ ಪುಟ್ಟಪ್ಪ, ಆಮೇಲೆ ನಮ್ಮ
ಆಮೇಲೆ ಎಚ್ ಎನ್, ಆಮೇಲೆ ನಾನು.
ಚಂಪಾ ಅವರಾಗಿದ್ರು, ಪಾಪು ಆಗಿದ್ರು. ಆ ಸ್ವಲ್ಪ ದಿನ ನಾನಾಗಿದ್ದಾಗ ಘಟಾನುಘಟಿಗಳ ಸಾಹಿತಿಗಳೆಲ್ಲ ಇದ್ಬಿಟ್ಟಿದ್ರು ನನ್ನ ಜೊತೆಗೆ.
ಮಹಾ ದ್ಯಾವನೂರು ಮಹಾದೇವ, ಎಲ್ಲ ಘಟಾನುಘಟಿಗಳು. ನಾನು ಆಗ್ತಾನೆ ಹೊಸದಾಗಿ ಎಮ್ ಎಲ್ ಎ ಆಗಿದ್ದೀನಿ. ಆ ಒಂದು ವರ್ಷ ನಾನು ಭಾಳ ಶಿಫಾರಸುಗಳು ಮಾಡಿದ್ದೆ. ಆಮೇಲೆ ಬಂದಂಥವ್ರು ಕೂಡ ಎಲ್ಲ ಕನ್ನಡದ ಅಭಿವೃದ್ಧಿ ಬಗ್ಗೆ ಭಾಳಷ್ಟು ಮಾಡ್ಕೊಂಡು ಬಂದಿದ್ದಾರೆ. ಈಗ ಸಿದ್ದರಾಮಯ್ಯನವರು ಅಧ್ಯಕ್ಷರಾಗಿದ್ದಾರೆ. ಅದರಿಂದ ಇವರು ಇವರು ನಮ್ಮ ಹನುಮಂತಯ್ಯನವರಾಗಿದ್ದರು, ಮತ್ತು ಅದಕ್ಕಿಂತ ಹಿಂದೆ ಇವರು ಆಗಿದ್ದರು, ಸಿದ್ಧಲಿಂಗಯ್ಯನವರಾಗಿದ್ದರು. ಭಾಳ ಜನ ಕೆಲಸ ಮಾಡಿದ್ದಾರೆ. ಎಲ್ಲ ನಿಜ. ಮೂವತ್ತಾರು ವರ್ಷದಿಂದ ಈಗ ಸರೋಜಿನಿ ಮಹಿಷಿ ವರದಿ ನಾವು ಸರ್ಕಾರ ಒಪ್ಕೊಂಡಿರೋ ಅಂತೇವು ಕೂಡ ಯಥಾವತ್ತಾಗಿಲ್ಲ. ಅವಷ್ಟು ಶಿಫಾರಸುಗಳು ಕೂಡ ಯಥಾವತ್ತಾಗಿ ಜಾರಿಯಾಗಿಲ್ಲ ಅಂತಕ್ಕಂಥದ್ದು ನಿಜ. ಸೊ ಈಗ ಈ ವರದಿ ಕೊಟ್ಟಿದ್ದೀರಲ್ಲ, ಇದಕ್ಕೆ ನಾವು ಕಾನೂನು ಚೌಕಟ್ಟಿನಲ್ಲಿ ಒಳಗಡೆ ತರಲಿಕ್ಕೆ ಏನು ಮಾಡಬೇಕು?
ಒತ್ತಾಯ ಇದಕ್ಕೆ ಸರ್.
ಹಾಂ,
ರಾಷ್ಟ್ರೀಯ ನೀತಿ ಬಹಳ ಮುಖ್ಯ.
ಅದೇನೆ ಅದೆಲ್ಲ ಇದೆಯಲ್ಲ, ಅದರಲ್ಲಿ ಶಿಫಾರಸಿನಲ್ಲಿ ಇದೆ. ಎಲ್ಲ ಶಿಫಾರಸುಗಳನ್ನು ಕೂಡ ಕೂಲಂಕುಷವಾಗಿ ಎಲ್ಲ ಶಿಫಾರಸುಗಳನ್ನು ಚರ್ಚೆ ಮಾಡಿ ಸೂಕ್ತವಾದಂಥ ನಿರ್ಣಯ ಮಾಡ್ತೀವಿ. ನಿಮ್ಮೆಲ್ಲರಿಗೂ
ಎಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಅದೇ ರೀತಿ ಕಾನೂನು ಸಚಿವರಿಗೂ ಸನ್ಮಾನ್ಯ ಟಿ ಬಿ ಜಯಚಂದ್ರರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆ ಸಮಿತಿಯ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಹಾಗೂ ಎಲ್ಲ ಗಣ್ಯರಿಗೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ವಿಶೇಷವಾದ ಧನ್ಯವಾದಗಳು.
ಅಕಾಡೆಮಿಯಿಂದ ಮಾಡಕ್ಕೆ.